ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello sir.
Sir, TATA magic ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದೆ?
ಸರ್, ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತು. ಓನರ್?
ಹಾಂ, ಓನರ್ ಹನ್ನೆರಡು ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಹಾಂ ಸರ್, ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಹಾಂ ಸರ್.
ಲೋನ್ ಏನಾರು ಆಯ್ತಾ?
ಲೋನ್ ಏನಿಲ್ಲ ಸರ್.
ಲೋನ್ ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಒಂದು ಎರಡು ಲಕ್ಷ ಆಯ್ತು ಸರ್.
ಎರಡು ಲಕ್ಷ ಹೊಡಿದ್ಯಾ?
ಹಾಂ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರಾ?
ಏನು ಸರ್, ಎಲ್ಲ ಓಕೆ ಇದೆ ಸರ್.
ಇಂಜಿನ್ ಎಲ್ಲ ಹೋಗಿದೆಯಾ? ಟೈರ್ಗಳನ್ನು?
ಟೈರ್ಸ್ ಜೀರೋ ಇದೆ ಸರ್.
ಜೀರೋ ಇದಾವ?
ಹಾಂ.
ಹ್ಞೂ ಹ್ಞೂ ಎಷ್ಟು ಸೀಟರ್ ಗಾಡಿ ಇದು?
Seven plus one.
Eight seater.
ಹಾಂ.
ಇದು ಮ್ಯೂಸಿಕ್ ಪ್ಲೇಯರು ಆ ಥರ ಏನಾರು ಹಾಕ್ಸಿದ್ದೀರಾ?
ಏನಿಲ್ಲ ಸರ್, ಸಿಂಪಲ್.
ಗಾಡಿ ರಶ್ ಇಷ್ಟ ಏನಿದಿಲ್ವಾ ಹಿಂದ್ಗಡೆ ತೊಟ್ಟಿ ಎಲ್ಲ?
ಹಲೋ.
ಟೆಂಟ್ ಗಿಂಟ್ ಏನಿಲ್ವಾ ಗಾಡಿ?
ಆಗೈತೆ ಸರ್, ಪೇಂಟ್ ಆಗೈತೆ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಹಾಂ. ಸರ್, ರಾಯಚೂರು, ದೇವದುರ್ಗ ತಾಲೂಕು, ಅರಕೆರೆ.
ರಾಯಚೂರಾ?
ಹಾಂ ಸರ್.
ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಎಪ್ಪತ್ತೈದು.
ಒಂದು ಎಪ್ಪತ್ತೈದು.
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ಸರ್, ಮಾಡ್ತೀವಿ ಸರ್, ಅರವತ್ತರ ತನಕ.
ಒಂದು ಅರವತ್ತು ಕೊಡ್ತೀರಾ?
ಹಾಂ ಸರ್.
ಹ್ಞೂ ಹ್ಞೂ ಓಕೆ, ಮಾಡಲ್ ಎಷ್ಟು ಅಂದರೆ ಗಾಡಿದು?
ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತು. ಓನರು?
ಹನ್ನೆರಡನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ ಸರ್, ರನ್ನಿಂಗ್ ಇದೆ.
ಹ್ಞೂ ಒಂದು ಲೊಕೇಶನ್ ಇಲ್ಲ ಅಂದರೆ?
ಸರ್, ರಾಯಚೂರು ಡಿಸ್ಟಿಕ್, ದೇವದುರ್ಗ ತಾಲೂಕು, ಅರಕೆರೆ.
ಹ್ಞೂ ಒಂದು ಅರವತ್ತು ಕೊಡ್ತೀರಾ ಫೈನಲು?
ಹಾಂ ಸರ್.
ಹ್ಞೂ, ಅದು ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಕಳಿಸ್ಕೊಡಿ ಸರ್. ಹಾಂ, ಕೊಡಿ ಸರ್.
Thank you.